ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, doctor Vinutha Rajesh Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹ ರಾಶಿಯವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. 2025 ವರ್ಷದ ಕಂಪ್ಲೀಟ್ ಭವಿಷ್ಯ ಯಾವ ರೀತಿ ಇದೆ, ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ಯಾವ ರೀತಿ ಬೆನಿಫಿಟ್ಸ್ ಇದೆ, ಹೆಲ್ತ್ ವಿಚಾರವಾಗಿ ಯಾವ ರೀತಿ ಇದೆ, ಮತ್ತು ಕೆರಿಯರ್ ಸ್ಪೆಷಲಿ ಜಾಬ್ ಚೇಂಜ್ ಅಥವಾ ಏನಾದರೂ ಅದು ಆ ರೀತಿ ಮಾಡೋದ್ರಿಂದ ಅನುಕೂಲ ಆಗುತ್ತಾ, ಆ ರೀತಿ ಏನಾದರೂ ಆಪರ್ಚುನಿಟೀಸ್ ಇದೆಯಾ ಮೇಡಮ್ ನನಗೆ 2025ನಲ್ಲಿ? ಪ್ರತಿಯೊಂದು ನಾವು ವಿಚಾರ ಮಾಡೋಣ. ಮದುವೆ ಜೀವನದ ಬಗ್ಗೆ ವಿಶೇಷವಾಗಿ, ಆ್ಯಂಡ್ ಆಲ್ಸೋ ಮಕ್ಕಳು ಎಜುಕೇಷನ್ ಅಲ್ವಾ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಕ್ಕಳು, ನನ್ನ ಮಗು 10th ಓದ್ತಾ ಇದೆ ಮೇಡಮ್, ಸೆಕೆಂಡ್ PUCನಲ್ಲಿ ಓದ್ತಾ ಇದೆ, ತುಂಬ ಇಂಪಾರ್ಟೆಂಟ್ ಆಗಿರೋ ಫೇಸಸ್ ಅಲ್ವಾ 10th, second PUC, engineering ಇರ್ಬೋದು, ಬೇರೆ ಏನು ಕಾಂಬಿನೇಷನ್ಸ್ ತೊಗೊಂಡ್ರೆ ತುಂಬ ಒಳ್ಳೆಯದು. 2025ನಲ್ಲಿ ಯಾವ ರೀತಿ ಈ ಒಂದು ಎಲ್ಲ ಕ್ಷೇತ್ರಗಳಲ್ಲಿ ಪ್ರಾಪರ್ಟಿ ನೋಡ್ತಾ ಇದ್ದೀವಿ ಮೇಡಮ್, ರಿಯಲ್ ಎಸ್ಟೇಟ್ ಮಾಡ್ತಿರೋಂಥವ್ರು, ಮನಿ ರಿಲೇಟೆಡ್ ಬಿಸ್ನೆಸ್ ಮಾಡ್ತಿರೋರು, ಅಂದರೆ ಫಿನಾನ್ಸ್ ಬಿಸ್ನೆಸ್ ಇರ್ಬೋದು, ಮಾರ್ಕೆಟಿಂಗ್ ಬಿಸ್ನೆಸ್ ಇರ್ಬೋದು. ದೊಡ್ಡ ದೊಡ್ಡ ಕೆಲಸಗಳು ಓಕೆ, ಅದೊಂದು ರೀತಿಯಲ್ಲಿ ನಡೆಯುತ್ತೆ. ಬಟ್ ಸಣ್ಣ ಸಣ್ಣ ಕಾರ್ಮಿಕರು, ಸಣ್ಣ ಸಣ್ಣದಾಗಿ ಅಂಗಡಿ ಇಟ್ಕೊಂಡಿರೋರು, ಕೆಲಸ ಕಾರ್ಯ ಮಾಡುತ್ತಿರುವಂಥವ್ರು, ಅವರ ಬಿಸ್ನೆಸ್ ನಡೆಯೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ನಾವು ಅನ್ಕೋತೀವಿ ನಮ್ಮ ರೋಡಲ್ಲೇ ಮೇಡಮ್ ನನ್ನ ಥರನೇ ಒಂದು 4 ಜನ ಅಂಗಡಿ ಇಟ್ಕೊಂಡಿದ್ದಾರೆ, ಯಾಕೆ ಬಿಸ್ನೆಸ್ ಚೆನ್ನಾಗಿ ನಡೀತಿರ್ಬೋದು, ಬಟ್ ಏನು ಪ್ರಾಬ್ಲಮ್ ಆಗುತ್ತೆ, ಒಬ್ಬರಿಂದ ಒಬ್ರಿಗೆ ಕಾಂಪಿಟೇಷನ್ ಜಾಸ್ತಿ ಆಗ್ಬೋದು. ಬನ್ನಿ, 2025ನಲ್ಲಿ ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಪ್ರಮುಖವಾಗಿ 3 ನಕ್ಷತ್ರಗಳು. ಮೊದಲನೇದು ಮಖ, ಉತ್ತರ ಪಾಲ್ಗುಣಿ, ಅಂದರೆ ನಾವು ಅದನ್ನು ಉತ್ತರ ನಕ್ಷತ್ರ ಅಂತಲೂ ಸಹ ಹೇಳ್ತೀವಿ, ಹಾಗೂ ಪೂರ್ವ ಪಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಅಂತಲೂ ಸಹ ನಾವು ಕರಿತೀವಿ. ಸೊ ಈ 3 ನಕ್ಷತ್ರಗಳಿಗೆ ವಿಶೇಷವಾಗಿ ಹೇಗೆ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಪ್ರಕಾರವಾಗಿ ನಿಮ್ಮ ಸಿಂಹ ರಾಶಿ ಅಂತ ಗೊತ್ತಿದ್ರೆ ಈ ಪ್ರಿಡಿಕ್ಷನ್ಸ್ನ ಖಂಡಿತ ಫಾಲೋ ಮಾಡ್ಬೋದು. ಮೇಡಮ್, ನನ್ನ ಹೆಸರು ಬರೋದ ಪ್ರಕಾರವಾಗಿ ಸಿಂಹ ರಾಶಿ ಅಂತ ಬರುತ್ತೆ, ಫಾಲೋ ಮಾಡ್ಬೋದಾ? ಖಂಡಿತ ಫಾಲೋ ಮಾಡ್ಬೋದು. 2025 ನಾನು ಮೇನ್ ವೀಡಿಯೋನೂ ಸಹ ಒಂದು ಮಾಡಿದ್ದೀನಿ, ಎಲ್ಲ ರಾಶಿಯವ್ರದ್ದು ಕೂಡ ನಿಮ್ಗೆ ಸಿಗುತ್ತೆ ಈ ಸೀರೀಸಲ್ಲಿ. ಮೇನ್ ವಿಡಿಯೋ ಮಿಸ್ ಮಾಡಿತ್ತು ಅಂದರೆ ಖಂಡಿತ ನಿಮಗೆ ಲಿಂಕ್ ಕಾಣಿಸ್ತಿರೋದು, ಆ ಲಿಂಕ್ನ ಕ್ಲಿಕ್ ಮಾಡಿ. ಮೇನ್ ವಿಡಿಯೋದಲ್ಲಿ ನಿಮಗೆ ಯಾವ ಯಾವ ಒಂದು ಗ್ರಹಗಳ ಟ್ರಾನ್ಸಿಟ್ ನಡೀತಿದೆ 2025ನಲ್ಲಿ, ಓವರ್ ಆಲ್ ಆಗಿ ಯಾವ ರೀತಿ ಇರುತ್ತೆ ಪ್ರತಿಯೊಂದು ನೀವು ತಿಳ್ಕೊಬೋದು. ಬಟ್ ಇನ್ ಡೆಪ್ತ್ ನೀವು ಹುಟ್ಟಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರು ಬೇಕಾದ್ರೂ ಸಿಂಹರಾಶಿಯವ್ರಿಗೆ ಈ ಒಂದು ವಿಶೇಷವಾಗಿರುವಂತಹ ವಿಡಿಯೋ. ಸೊ ಸಿಂಹರಾಶಿ ಅಂತ ನಾವು ನೋಡಿದಾಗ ತುಂಬ ಕಮಿಟೆಡ್ ಆಗಿರುವಂಥದ್ದು, ಹೈಲಿ ಮೈಂಡ್ ತುಂಬ ಸ್ಟ್ರಾಂಗ್ ಆಗಿರುವಂತಹ ಪರ್ಸ್ನಾಲಿಟಿ, ಯಾವಾಗಲೂ ನಾನೇ ಫಸ್ಟ್ ಇರಬೇಕು ಅನ್ನುವಂಥ ಹಂಬಲ ಅಂತೂ ಮನಸ್ಸಲ್ಲಿರುತ್ತೆ, ನಾನು ಜಯಶಾಲಿ ಆಗಬೇಕು, ನಾನು ಫಸ್ಟ್ ಇರಬೇಕು ಅಂತ. ಬಟ್ ಈ ಪ್ಲೇಸ್ಮೆಂಟ್ ಆಫ್ ಸನ್ ಇರುತ್ತಲ್ಲ, ಕೆಲವು ಸಲ ಲಗ್ನದಲ್ಲೇ ಇದ್ದಾಗ ಅಥವಾ ರಾಶಿಯಲ್ಲೇ ಇದ್ದಾಗ ಎಸ್ ನೀವು ಅಂದ್ಕೊಂಡೋ ರೀತಿಯಲ್ಲಿ ಆಗುತ್ತೆ. ಮತ್ತು ತುಂಬ ಜನ ಅಂದರೆ ಬೆಂಡಾಗಿ ಕೆಲಸ ಮಾಡೋದು, ಯಾರಾದರೂ ಏನಾದರೂ ಬೈದು ಬಿಟ್ಟರೆ ಇಮಿಡಿಯೇಟಾಗಿ ಆ ಜಾಗದಿಂದ ಹೊರಗಡೆ ಬಂದುಬಿಡೋದು ತುಂಬ ಜನ ಫೇಸ್ ಮಾಡಿರ್ತೀರ, ಕರೆಕ್ಟ್ ಅಲ್ವಾ? ಯಾರು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಿರ್ತೀರ, ಅವ್ರೇನೋ ಒಂದು ಮಾತು ಹೇಳಿದ್ರು ಇರೋಕ್ಕಾಗಲ್ಲ, ಬಿಟ್ಟುಬಿಡ್ತೀರ, ರೈಟ್? ಸೊ ಈ ರೀತಿ ಒಂದು ಮೆಂಟಾಲಿಟಿ, ಆ ಸ್ಟೇಜ್ ಯಾಕೆ ಆ ಥರ ಆಗುತ್ತೆ ಮೇಡಮ್? ಸಿಂಹ ಅಂತ ಬಂದಾಗ ಅದರ ಅಧಿಪತಿ ಸೂರ್ಯ. ಸೂರ್ಯ ಬೆಂಡಾಗಿ ಅಂದರೆ ಯಾರ ಮಾತು ಕೇಳುವಂಥ ಒಂದು ವ್ಯಕ್ತಿತ್ವ ಅಲ್ಲ, ಗೊತ್ತಿದೆ ನಿಮಗೆ. ಈ ಪ್ರತಿ ಎಲ್ಲ ನಮ್ಮ ಕಣ್ಣು ಮುಂದೆ ಕಾಣುವಂತಹ ನಮ್ಮ ತಂದೆ ತಾಯಿ ಅಂದರೆ ಕಣ್ಣು ಮುಂದೆ ಇರುವಂತಹ ಮಾತಾಪಿತೃಗಳಂತಲೇ ಹೇಳ್ಬೋದು ಸೂರ್ಯ ಮತ್ತು ಚಂದ್ರ. ಸೊ ಯಾವುದಕ್ಕೂ ಹೆಚ್ಚಾಗಿ ಬೆಂಡಾಗಲ್ಲ. ಆದರೆ ಒಂದಕ್ಕೆ ಹೆಚ್ಚಾಗಿ ಬೆಂಡಾಗೋದು ಅಂದರೆ ಯಾರಾದರೂ ಅವ್ರಿಗೆ ಮಂಕು ಬೂದಿ ಹರಿಸಿದ್ರೆ, ಅಂದರೆ ಸುಳ್ಳು ಹೇಳಿ ಅವ್ರನ್ನ ಬಲೆಗೆ ಇಸ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ರಾಹು ಕೇತುವಿನ ರೀತಿಯಲ್ಲಿ ಆದರೆ ಮಾತ್ರ ಖಂಡಿತ ಅವರ ಜೀವನದಲ್ಲಿ ಏನಾಗುತ್ತೆ, ಮಂಕಾಗ್ತಾರೆ. ಬಟ್ ಮಂಕಾದರೆ ಮಾತ್ರ ತುಂಬ ಮಂಕಾಗ್ತಾರೆ. ಹೇಗೆ ಅಂದರೆ ಅವ್ರಿಗೆ ಮತ್ತೆ ಆ ಒಂದು ಪೊಸಿಷನ್ಗೆ ಬರೋದಕ್ಕೆ ತುಂಬಾ ಕಷ್ಟಪಡಬೇಕು ಅವರು. ತುಂಬ ಲೈಫಲ್ಲಿ ಆಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರ್ತೀರಾ, ಸಕ್ಸಸ್ಫುಲ್ ಆಗಿರ್ತೀರಾ, ಎಲ್ಲದರಲ್ಲೂ ಕೂಡ ನಿಮಗೆ ಎಲ್ಲದರಲ್ಲೂ ಫಸ್ಟು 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 ಹೈಯೆಸ್ಟಲ್ಲಿ ಇರ್ತೀರಾ. ಬಟ್ ಏನಾಯಿತು, ಒಂದು ಸಲ ಡೌನ್ಫಾಲ್ ಸ್ಟಾರ್ಟ್ ಆದರೆ ಸಿಂಹರಾಶಿಯವ್ರಿಗೆ ಪ್ರಾಬ್ಲಮ್ ಏನಂದರೆ ಡೌನ್ಫಾಲ್ ಕೆಳಗಡೆ ಡೌನ್ಫಾಲ್ ಆಗ್ತಾನೇ ಇರುತ್ತೆ, ಮತ್ತು ಮೇಲೆ ಬರೋಕ್ಕಾಗೋದೇ ಇಲ್ಲ. ಏನೋ ಸಮಸ್ಯೆಗಳಾಗ್ಬಿಡುತ್ತೆ, ಏನೋ ಮಾಡೋಣ ಅಂತ ನೀವು ಮತ್ತೆ ಉತ್ಸಾಹ ತೊಗೊಂಡು ಒಂದು ಹುಮ್ಮಸ್ ತೊಗೊಂಡು ಮೇಲೆ ಬರ್ತೀರಾ, ಮತ್ತೆ ಯಾರಾದರೂ ತುಳಿತಾರೆ. ಕೆಲವರು ಈ ನೆಗೆಟಿವ್ ಥಿಂಗ್ಸ್ ಹೇಳಿದ್ರೆ ನಿಮ್ಗೆ ಇಷ್ಟ ಆಗೋದಿಲ್ಲ. ಏ ಮಾಡಬೇಡ, ನೀನು ಮಾಡಿದ್ರೆ ಸಮಸ್ಯೆ ಆಗ್ಬಿಡುತ್ತೆ, ನೀನು ಹಿಂಗೆ ಮಾಡಿದ್ರೆ ಏನೋ ಆಗೋಗುತ್ತೆ ಅಂತ ಹೇಳಬಾರ್ದು. ಹೇಳಿದ್ರೆ ನಿಮಗೆ ಸಮಸ್ಯೆ, ಕರೆಕ್ಟ್ ಅಲ್ವಾ? ತುಂಬ ಜನ ನೋಡ್ತಿರೋರು ಗೊತ್ತಿರುತ್ತೆ ಆ ರೀತಿ. ಮತ್ತು ಯಾರಾದರೂ ದೊಡ್ಡವರು ಬುದ್ಧಿವಾದ ಹೇಳಬಾರ್ದು ಈ ಸಿಂಹರಾಶಿಯವ್ರಿಗೆ, ನೀನು ಹಂಗೆ ಮಾಡು ಹಿಂಗೆ ಮಾಡು. ಬಟ್ ಯಾಕಂದರೆ ಅವ್ರಿಗೆ ಓನ್ ಇಂಟೆಲೆಕ್ಟ್ ಇರುತ್ತೆ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ, ನನಗೆ ಯಾರೂ ಏನು ಹೇಳಬೇಡಿ. ಈ ಒಂದು ಸ್ವಲ್ಪ ಮೆಂಟಾಲಿಟಿ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ. ಕೆಲವು ಸಲ ಈ ಕಾನ್ಫಿಡೆನ್ಸು ಓವರ್ ಕಾನ್ಫಿಡೆನ್ಸ್ ಆದಾಗ ಡೌನ್ಫಾಲ್ ಸ್ಟಾರ್ಟ್ ಆಗುತ್ತೆ. 2025 ಸಹ ಇದೇ ರೀತಿಯಾದ ಒಂದು ಸಿಚುವೇಶನ್ ಬರುವಂಥದ್ದು. ಸ್ಪೆಷಲಿ ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ ಬಿಸ್ನೆಸ್ಸು. ಸ್ಪೆಷಲಿ ಸನ್ ಟ್ರಾನ್ಸಿಟ್ಟು ಮತ್ತು ಮೇಯ್ನಾಗಿ ಶನಿ ಟ್ರಾನ್ಸಿಟ್, ಸ್ಯಾಟ್ರನ್ ಟ್ರಾನ್ಸಿಟ್ ಇದೆ ಮಾರ್ಚಲ್ಲಿ. ಸೊ ಈ ಒಂದು ಸಮಯದಲ್ಲಿ ಏನಾಗುತ್ತೆ, ಸ್ಯಾಟ್ರನ್ ಟ್ರಾನ್ಸಿಟ್ ಆಗೋವರೆಗೂ ಕೂಡ ತುಂಬಾ ಓವರ್ ಕಾನ್ಫಿಡೆಂಟ್ ಆಗಿ ನೀವು ನಿಮ್ಮ ಕ್ಷೇತ್ರದಲ್ಲಿ ಎನಿಥಿಂಗ್, ನೀವು ಯಾವುದೇ ಬಿಸ್ನೆಸ್ಸಲ್ಲಿರ್ಬೋದು, ಸಣ್ಣದಾಗಿ ಅಂಗಡಿ ಮಾಡ್ಕೊಂಡಿರೋಂಥದ್ದು ಇರ್ಬೋದು, ಇಲ್ಲ ದೊಡ್ಡದಾಗಿ ಏನೋ ಒಂದು ಸೂಪರ್ ಮಾರ್ಕೆಟ್ ಇದೆ ಮೇಡಮ್, ತುಂಬ ಚೆನ್ನಾಗಿದೆ ಬಿಸ್ನೆಸ್ಸು, ಯಾರನ್ನಾದರೂ ನೀವು ಅಡಿಷನ್ ಮಾಡ್ಕೊಳ್ಬೋದು, ಡಿಲೀಷನ್ ಮಾಡ್ಕೊಬೋದು, ಇವೆಲ್ಲ ನಿಮ್ಗೆ ಚೆನ್ನಾಗಿ ನಡೀತಿರುತ್ತೆ. ಬಟ್ ಸ್ಯಾಟ್ರನ್ ಟ್ರಾನ್ಸಿಟ್ ಆದಮೇಲೆ ಏನಾಯಿತು, ಬಿಸ್ನೆಸ್ ಹಾಗೆ ಇದ್ರೂ ಕೂಡ ತುಂಬಾ ಸ್ಲೋನೆಸ್ ಆಗಿಬಿಡುತ್ತೆ, ನಿಧಾನಕ್ಕೆ ಆಗ್ತಿರುತ್ತೆ. ಈಗ ಒಂದು 3-4 ತಿಂಗಳು ಸೂಪರಾಗಿ ತುಂಬ ಒಳ್ಳೆ ಲಕ್ಷಗಳು ಕೋಟಿಗಳು ನೀವು ಸಂಪಾದನೆ ಮಾಡಿದ ತಕ್ಷಣ ಏನಾಯಿತು, ಮತ್ತೆ ಡೌನ್ಫಾಲ್. ಸ್ಯಾಟ್ರನ್ 8ನೇ ಮನೆಯ ಅಷ್ಟಮ ಶನಿಯ ಒಂದು ರೂಪದಲ್ಲಿ ನಿಮಗೆ ಕಾಣಿಸ್ತಿರುತ್ತೆ. ಯಾವಾಗ ಟ್ರಾನ್ಸಿಟ್ ಆದ ಮೇಲೆ, ಮೀನರಾಶಿಗೆ ಟ್ರಾನ್ಸಿಟ್ ಆಗಿದ ತಕ್ಷಣ ಸ್ಯಾಟ್ರನ್ನು ಶನಿಶ್ಚರನ ಒಂದು ನಿಮಗೆ ಕಾರಕ ಆಗುವಂಥದ್ದು ಅಷ್ಟಮ ಶನಿಯ ರೀತಿಯಲ್ಲಿ ಕಾರಕವಾಗುತ್ತೆ. ಸೊ ಏನಾಗ್ಬೋದು, ಸ್ಲೋನೆಸ್ ಆಗುತ್ತೆ. ಈವನ್ ಬಿಸ್ನೆಸ್ ಮಾಡ್ತಿರೋರಿಗೆ ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟು. ಫೈನಾನ್ಸ್ ಬಿಸ್ನೆಸ್ ಮಾಡ್ತಿರೋಂಥವ್ರು, ದುಡ್ಡು ಸಂಬಂಧಪಟ್ಟಿರೋರು ಸ್ವಲ್ಪ ಕೇರ್ಫುಲ್ ಆಗಿರಿ. ಕೊಡೋರು ನಿಧಾನ ಮಾಡ್ತಾರೆ, ಕೊಡಲ್ಲ ಅಂತಿಲ್ಲ, ಬಟ್ ಕೊಡೋರು ಏನು ಮಾಡ್ತಾರೆ, ನಿಮಗೆ ಈಗ ತಿಂಗಳ ತಿಂಗಳ ಒಂದು ರೀತಿಯಲ್ಲೋ ಅಥವಾ ಯಾವುದೋ ಒಂದು ಅಗ್ರಿಮೆಂಟಲ್ಲಿ ನಿಮ್ಮ ಜೊತೆ ಅವರು ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತಾರೆ, ಅವ್ರು ಕೊಡೋಂತಹ ಒಂದು ಟೈಮ್ ಪೀರಿಯಡ್ ಏನಾಗುತ್ತೆ, ಸ್ಲೋ ಆಗ್ತಾ ಹೋಗುತ್ತೆ, ನಿಧಾನಕ್ಕೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ರೀತಿ ಆಗೋದ್ರಿಂದ ಬೇರೆ ಕೆಲಸ ಕಾರ್ಯಗಳಲ್ಲಿ ಈವನ್ ಎಜುಕೇಷನ್, ಮಕ್ಕಳು ಎಜುಕೇಷನ್ ಮಾಡ್ತಿರೋಂಥವ್ರು ಅಷ್ಟೇ, ಅಷ್ಟಮ ಶನಿ ಕಾಣಿಸ್ತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ ಆಗಿರೋಂಥದ್ದು ಒಳ್ಳೆಯದು. ಸ್ಪೆಷಲಿ 10th ಓದ್ತಾ ಇರೋಂಥವ್ರು, PUC ಓದ್ತಿರೋಂಥವ್ರು, ಇಂಥ ಮಕ್ಕಳು ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ಯಾಕೆಂದರೆ ಈ ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ ಏನು ಸಮಸ್ಯೆ ಆಗುತ್ತೆ, ಏನು ತೊಗೊಳ್ಬೇಕು ಅಥವಾ 10th ಇನ್ನೇನು ಎಕ್ಸಾಮ್ ಹತ್ತತ್ರ ಬರ್ತಿದೆ, ಅಷ್ಟಮ ಶನಿಯ ದೃಷ್ಟಿ ಆಗೋದ್ರಿಂದ ಎಕ್ಸಾಮ್ ಟೈಮಲ್ಲೇ ತುಂಬಾ ಮಂಕಾಗ್ಬಿಡೋದು, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ತುಂಬಾ ಬೇಜಾರಾಗ್ಬಿಡೋದು, ಅಥವಾ ಓದ್ತಿರೋದ್ರಿಂದ ಅವ್ರ ಕಾನ್ಫಿಡೆನ್ಸ್ ಹೊಟ್ಟೋಗುತ್ತೆ, ನಾನು ಓದ್ತಾ ಇದ್ದೀನಿ ಬಟ್ ನನಗೆ 100% ಅನ್ನಿಸ್ತಿಲ್ಲ ಅಂತ. ಈ ಒಂದು ಕೆಲವು ಥಿಂಗ್ಸ್ನ ನೀವು ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋಬೇಕು 2025ಲ್ಲಿ. ಮಿಕ್ಕ ಎಲ್ಲ ವಿಚಾರಗಳು ಮ್ಯಾರಿಟಲ್ ಸಿಚುವೇಶನ್ ಓಕೆ, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಜಗಳಗಳಿದ್ದೇ ಇರುತ್ತೆ commonly, but not to an extent of okay divorce ಆಗ್ಬಿಡುತ್ತೆ ಆ ರೀತಿ ಅಂತಲ್ಲ. ಬಟ್ ಜಗಳ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ವೈಮನಸ್ಯಗಳು ಬರಬಹುದು, ಅದು ಸ್ವಲ್ಪ ಕಾಮನ್ಲಿ ಇರುತ್ತೆ ಅಲ್ವಾ? ನಿಮ್ಮ ಸಿಂಹ ರಾಶಿಯಲ್ಲಿ ತುಂಬ ಜನ ಇದು ಕಾಮನ್ ಆಗಿರುತ್ತೆ, ಮೇಡಮ್ ನಮ್ಮ ಮದುವೆ ಆದಾಗಿಂದನೂ ಇದೇ ಸಮಸ್ಯೆ, ಒಂದು 6 ತಿಂಗಳು ಚೆನ್ನಾಗಿರ್ತೀವಿ, ಒಂದು 6 ತಿಂಗಳಾದ್ಮೇಲೆ ಮತ್ತೆ ಜಗಳ ಮಾಡ್ಕೊಂಡೇ ಮಾಡ್ಕೊಳ್ತೀವಿ ಅಂತ ಹೇಳಿ. ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ ವಿಶೇಷವಾಗಿ ಈ ಒಂದು ಬ್ರೇಸ್ಲೆಟ್ನ ಹಾಕೋದು ತುಂಬ ಒಳ್ಳೆಯದು. 2025ನಲ್ಲಿ ರೆಡ್ ಅಗೇಟ್ ಆಗಿರುವಂತಹ ಒಂದು ಬೀಡ್ಸ್ ತುಂಬಾ ಈ ಒಂದು ಪವರ್ಫುಲ್ ನ್ಯಾಚುರಲ್ ಕ್ರಿಸ್ಟಲ್ ಬೀಡ್ಸು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸಿಂಹ ರಾಶಿಯಲ್ಲಿ ಹುಟ್ಟಿರೋಂಥವ್ರು, ಎಜುಕೇಷನ್ ಇರುವಂಥವ್ರು, ಎನಿಥಿಂಗ್, ನೀವು 10th ಓದ್ತಾ ಇದ್ದೀರಾ, PUC ಇದ್ದೀರಾ, ಹೈಯೆಸ್ಟ್ ಯಾವುದೋ ಡಿಗ್ರಿ ಮಾಡ್ತಿದ್ದೀರಾ, IAS, IPS, anything for your even research ಮಾಡ್ತಿರೋಂಥವ್ರು, ಸ್ಟಡೀಸಲ್ಲಿರೋಂಥವ್ರಿಗೆ ಈ ಒಂದು ಬ್ರೇಸ್ಲೆಟ್ ಆಗಿರುವಂಥದ್ದು ತುಂಬಾ ಅಗತ್ಯ ಆಗುತ್ತೆ. ನಾನು ಬಿಸ್ನೆಸ್ ಮಾಡ್ತಿದ್ದೀವಿ 2025ನಲ್ಲಿ, ನಾನು ಏನು ಪರಿಹಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದು ವಿಶೇಷವಾಗಿರುವಂತಹ ದೇವಸ್ಥಾನಕ್ಕೆ ಅಥವಾ ಆದಿತ್ಯ ಹೃದಯ ಅನ್ನುವಂಥ ಸ್ತೋತ್ರಗಳನ್ನ ನೀವು ಮನೆಯಲ್ಲಿ ಪ್ಲೇ ಮಾಡೋದು ಅಥವಾ ಹೇಳೋದು, ವಿಶೇಷವಾಗಿ ರಾಮನ ದೇವಸ್ಥಾನಕ್ಕೆ ಅಥವಾ ಗಾಯತ್ರಿ ದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡೋದು ತುಂಬ ಒಳ್ಳೆಯದು. ಇಲ್ಲ ನೀವು ಈವನ್ ಗಾಯತ್ರಿ ಮಂತ್ರವನ್ನು ಸಹ ಪ್ರತಿನಿತ್ಯ 108 ಸಲ ಚಾಂಟ್ ಮಾಡೋದು ಕೂಡ ತುಂಬ ಒಳ್ಳೆಯದು. ಅದು ಕೂಡ ನೀವು ವಿಶೇಷವಾಗಿ ಮಾಡಬಹುದು ಸಿಂಹರಾಶಿಯಲ್ಲಿ ಹುಟ್ಟಿರುವಂಥವ್ರು. ಸ್ಯಾಫ್ರನ್ ಅಂದರೆ ಶ್ರೀಗಂಧದ ಒಂದು ತಿಲಕವನ್ನು ಹಚ್ಕೊಳ್ಳುವಂಥದ್ದು, ನಿಮ್ಮ ಹಣೆಗೆ ಯಾವಾಗಲೂ ಒಂದು ತಿಲಕ ಒಂದು ಇದ್ದೇ ಇರಲಿ, ಯಾವಾಗಲೂ ಇರಬೇಕು. ಏನಾದರೂ ಒಂದು ಹಣೆ ಬೊಟ್ಟು, ಈವನ್ ಹೆಣ್ಮಕ್ಳು ಗಂಡ್ಮಕ್ಳು ಯಾವಾಗಲೂ ಹಣೆ ಬೊಟ್ಟು ಏನಾಗುತ್ತೆ, ನೆಗೆಟಿವ್ ಥಿಂಗ್ಸ್ ದೃಷ್ಟಿ ಜಾಸ್ತಿ ನಿಮಗೆ, ಕರೆಕ್ಟಾಗಿ ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗಿ ಕಣ್ಣು ದೃಷ್ಟಿ ಜಾಸ್ತಿ ಆಗುತ್ತೆ. ಸೊ ಆ ಕಣ್ಣು ದೃಷ್ಟಿಯನ್ನು ಕಿಲ್ ಮಾಡುತ್ತೆ. ಹಾಗಾಗಿನೇ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸನಾತನ ಧರ್ಮದಲ್ಲಿ ಕುಂಕುಮವನ್ನು ಹಚ್ಚುವಂಥದ್ದು ಪದ್ಧತಿಯನ್ನು ತೊಗೊಂಬಂದಿರುವಂಥದ್ದು. ಗಂಡು ಮಕ್ಕಳು ತುಂಬ ಜನ ಫಾಲೋ ಮಾಡ್ತೀರಾ, I know, very good. ನಾನು ಹೇಳಿದ್ಮೇಲಂತೂ ತುಂಬಾ ಜನ ಅದನ್ನು ಹಚ್ಚುತ್ತಾ ಇರುವಂಥದ್ದು. ತುಂಬ ಜನ ಪ್ರತಿನಿತ್ಯ ಹಣೆಯಲ್ಲಿ ಒಂದು ಬೊಟ್ಟಿಲ್ದಿರ ಆಚೆ ಹೋಗೋದಿಲ್ಲ, ಫಾಲೋ ಮಾಡ್ತೀರಿ ಅದನ್ನು ಖಂಡಿತ ಪ್ರತಿನಿತ್ಯ ಅಭ್ಯಾಸ ಮಾಡಿ. ಶ್ರೀಗಂಧವನ್ನು ಹಚ್ಚೋದು ಅಥವಾ ಅರಿಶಿಣದ ಒಂದು ಗಂಧವನ್ನು ಹಚ್ಚುವಂಥದ್ದು ಈ ರೀತಿಯೂ ಕೂಡ ನೀವು ಮಾಡ್ಕೋಬೋದು, ತುಂಬ ಒಳ್ಳೆಯದಾಗುತ್ತೆ. ಬೇರೆ ಏನಾದರೂ ಮಾಡಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ವಿಶೇಷವಾಗಿ ಸೂರ್ಯನ ಒಂದು ನಮಸ್ಕಾರ ಯೋಗದ ಅಭ್ಯಾಸವಾಗಿ ನಾನು ಹೇಳ್ತಾ ಇದ್ದೀನಿ. ಹೆಲ್ತ್ ವಿಚಾರವಾಗಿ ನನ್ನ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಿದ್ನಲ್ಲ, ಸೊ ಹಾಗಾಗಿ ಸೂರ್ಯನ ಅಭ್ಯಾಸ ಮಾಡುವಂಥದ್ದು, ಸೂರ್ಯ ನಮಸ್ಕಾರ ಮಾಡುವಂಥದ್ದು ತುಂಬ ಒಳ್ಳೆಯದು. ಸೊ ಇವೆಲ್ಲ ಫಾಲೋ ಮಾಡ್ತೀರಂತ ಭಾವಿಸ್ತಾ 2025 ನಿಮಗೂ ಒಳ್ಳೆ ಸಕ್ಸಸ್ ಕೊಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.